ಇವತ್ತಿನ ದಿನ ಎಷ್ಟು ಖುಷಿ ಆಗತ್ತೆ ಅಂದ್ರೆ, ಇವತ್ತು ಬರೀ ಒಂದು ಬೆಳ್ಳಿ ಪರ್ವ D25 ಮಾತ್ರ ಅಲ್ಲ, ನಿನ್ನೆ ಅಷ್ಟೇ ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡು, ಅಷ್ಟೇ ಅಲ್ಲ, ಸಿನಿಮಾ ರಂಗದಲ್ಲಿ 25 ವರ್ಷಗಳು, ಕಾಟೇರ ಸಿನಿಮಾ 50 ದಿನಗಳ ಒಂದು ಸಂಭ್ರಮ ಅದು ಆಗಿದೆ. ನೀವೇ ನೋಡಿದ್ದೀರಾ. ಕಾಟೇರ ಸಿನಿಮಾದು ಪ್ರೀ ರಿಲೀಸ್ ಒಂದು ಕಾರ್ಯಕ್ರಮ ಮಂಡ್ಯದಲ್ಲೇ ನಡೆಯಿತು. ಆ ಸಮಯದಲ್ಲೇ ನಾನು ಹೇಳಿದ್ದೆ, ಈ ಸಿನಿಮಾ ರಿಲೀಸ್ ಆಗಿ ದೊಡ್ಡ ಹಿಟ್ ಆಗೇ ಆಗತ್ತೆ, ಆ ಒಂದು ಸಂಭ್ರಮವನ್ನ ನಾವು ಮತ್ತೆ ಮಂಡ್ಯದಲ್ಲೇ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದು ಈಗ ನಿಜಾನೇ ಆಯ್ತು ನೋಡಿ. ನಿಮ್ಮೆಲ್ಲರ ಒಂದು ನಿರೀಕ್ಷೆಗಿಂತಲೂ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಒಂದು ಪಾತ್ರ, ಅದಕ್ಕಿಂತ ಒಳ್ಳೆ ನಟನೆ ಅದರಲ್ಲಿ darshan ಮಾಡಿ ಅವರ ಒಂದು ಈ ಒಂದು ಸಿನಿಮಾಗಳ ಒಂದು ಪಟ್ಟಿಗೆ ಕಾಟೇರ ಎಲ್ಲೋ ಕರ್ಕೊಂಡೋಗಿ ಕೂರಿಸ್ಬಿಟ್ಟಿದೆ. darshan 25 ವರ್ಷ ಅಂದ್ರೆ ಅದೇನೋ ಸಾಧಾರಣವಾಗಿ 25 ವರ್ಷಗಳು ಏನೋ ಹಾಗೆ ಕಳೆದೋಗಿ ಬಂದಿದ್ದ ಒಂದು ಜರ್ನಿ ಅಲ್ಲ ಅದು. ಒಂದು ಹೆಮ್ಮೆಯ ವಿಷಯ ನನಗೇನಂದ್ರೆ, darshan ಹೀರೋ ಆಗಿ ಮೊದಲನೇ ಹೆಜ್ಜೆ ಮೆಜೆಸ್ಟಿಕ್ ಚಿತ್ರದ ಪೂಜಾ ಸಮಾರಂಭಕ್ಕೆ ನಾನು ಅಂಬರೀಷ್ ಅವರು ಆ ಪೂಜೆಗೆ ಹೋಗಿ, ನಮ್ಮ ಮನೆ ಪಕ್ಕನೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅದರಲ್ಲಿ ಆ ಮುಹೂರ್ತದ ಒಂದು ಸಮಾರಂಭಕ್ಕೆ ನಾವು ಹೋಗಿದ್ವಿ. darshan ಅವಾಗಿನೇನು ಚಿಕ್ಕ ಹುಡುಗ, 22-23 ವಯಸ್ಸೇನೋ, ಈಗಲೂ 27 ಅಷ್ಟೇ ಕಾಣ್ತಿದ್ಯಾ ಬಿಡು, 47 ಅಂತ ಕಾಣಿಸ್ತಿಲ್ಲ ಅಲ್ವಾ? ಕರೆಕ್ಟಾ? ಸೊ 47 47 ಅಂತ ಎಲ್ಲರೂ ಹೇಳೋಕ್ ಹೋಗ್ಬೇಡಿ, ಅವ್ನಿಗೆ ಇನ್ನೂ 27 ನನ್ನ ಪ್ರಕಾರ. ಯಾಕಂದ್ರೆ ನನ್ನ ತಾಯಿಗೆ ಯಾವಾಗ್ಲೂ ಮಕ್ಕಳು ಮಕ್ಕಳ ತರನೇ ಕಾಣ್ತಾರೆ ದೊಡ್ಡವರಾಗಿ ಬೆಳೆದ ಮೇಲೂ. ಈ 25 ವರ್ಷಗಳಲ್ಲಿ ಚಾಲೆಂಜಿಂಗ್ ಸ್ಟಾರ್ ಅಂದ್ರೆ ಬರೀ ಅವರು ಬೇರೆಯವ್ರನ್ನ ಚಾಲೆಂಜ್ ಮಾಡಿದ್ದಲ್ಲ, ಅವ್ರ ಲೈಫಲ್ಲಿ ಎಷ್ಟು ಸವಾಲುಗಳನ್ನ ಎದುರಿಸಿ ಈ ಒಂದು 25 ವರ್ಷಗಳ ಒಂದು ಸಾಧನೆ ಅಂತ ಇವತ್ತು ಏನು ನಿಂತ್ಕೊಂಡಿದ್ದಾರೆ, ಅದರ ಹಿಂದೆ ಎಷ್ಟು ಕಷ್ಟ, ಎಷ್ಟು ಶ್ರಮ.
ಎಷ್ಟು ಪ್ರೀತಿಯನ್ನ ಅವರು ಗಳಿಸಿದ್ದಾರೆ ಅಭಿಮಾನಿಗಳ ಹತ್ರ ಅನ್ನೋದನ್ನ ಎಂದಿಗೂ ಮರೆಯೋಕ್ ಸಾಧ್ಯ ಇಲ್ಲ. ನಿಜಕ್ಕೂ ಒಬ್ಬರ ಪಬ್ಲಿಕ್ ಲೈಫ್ ಅಲ್ಲಿರೋರು, ಅದು ಸಿನಿಮಾ ರಂಗ ಆಗಿರ್ಬೋದು, ರಾಜಕೀಯ ಒಂದು ರಂಗ ಆಗಿರ್ಬೋದು, ಯಾವ ರೀತಿ ಬೇರೆಯವ್ರಿಗೆ ಒಂದು ರೋಲ್ ಮಾಡೆಲ್ ಆಗ್ಬೇಕು ಅನ್ನೋದು ನಾವು ನೋಡ್ಕೊಂಡು ಬರ್ತಾ ಇದೀವಿ. ನಮ್ಮ ಹೆಮ್ಮೆಯ ಡಾಕ್ಟರ್ ರಾಜ್ ಅವರಿರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಅವರಿರ್ಬೋದು, ಅವರೆಲ್ಲರ ಜೀವನ ಒಂದು ಸಂದೇಶವಾಗೇ ಇತ್ತು. ಇವತ್ತು ಅಭಿಮಾನಿಗಳು ನೀವು ಇಷ್ಟು ಜನ ಅವ್ರನ್ನ ಇಲ್ಲಿ ಸೇರಿ ಅವ್ರ ಜೊತೆ ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಜೊತೆಗೆ ಅವರ ಜೀವನದಲ್ಲಿ, darshan ಜೀವನದಲ್ಲಿ ಯಾವ ರೀತಿ ಅವರು ಕಷ್ಟಪಟ್ಟು ಇವತ್ತು ಈ ಎತ್ತರಕ್ಕೆ ಅವರು ಬೆಳೆದಿದ್ದಾರೆ ಅನ್ನೋದನ್ನ ನೀವು ಯಾವತ್ತೂ ಮರೆಯಬಾರದು. ನಿಮಗೂ ಅದೊಂದು ಸಂದೇಶವಾಗಿರ್ಬೇಕು ಅವರ ಜೀವನ ಒಂದು. ನಿನ್ನೆ ನಾನು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಒಂದಷ್ಟು ಟಿವಿ ಇದರಲ್ಲಿ ನಾನು ನೋಡ್ತಾ ಇದ್ದೆ, ಅವ್ರ ಎಲ್ಲ ಅಭಿಮಾನಿಗಳ ಹತ್ರನು ಕೇಳ್ಕೊಂಡಿದ್ದಾರೆ, ನನ್ಗೆ ಯಾರು ಕೇಕ್ ತರಬೇಡಿ, ಹಾರ ತರಬೇಡಿ, ನಿಮ್ಗೆ ಇಷ್ಟ ಇದ್ರೆ ನೀವು ಬೇರೆಯವ್ರಿಗೆ, ಬಡವರಿಗೆ ಉಪಯೋಗ ಆಗುವಂಥದ್ದನ್ನ, ಅಂದ್ರೆ ಅಕ್ಕಿ ಇರ್ಬೋದು, ಇನ್ನೊಂದಿರ್ಬೋದು, ಆ ರೀತಿ ನಾನು ತಗೊಂಬಂದ್ ಕೊಡಿ, ನಾನು ಎಲ್ಲರಿಗೂ ಹಂಚ್ತೀನಿ ಅಂದ್ರು. ಅಂದ್ರೆ ಇದ್ರ ಅರ್ಥ ಏನು? ಅದನ್ನ ಬೇರೆಯವ್ರು ತಂದು ಕೊಟ್ರೆ ಮಾತ್ರ darshan ಅದನ್ನ ಹಂಚ್ಬೇಕು ಅಂತ ಏನಿಲ್ಲ, darshan ತಾನಾಗೆ ಮಾಡ್ತಾರೆ ಅದನ್ನೆಲ್ಲ. ಬಟ್ ನಿಮಗೂನು ಅದೇ ಅಭ್ಯಾಸ ಆಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಮಾತ್ರ ಅದನ್ನ ಮಾಡ್ತಾ ಇರೋದು. ಅದಕ್ಕಿಂತ ಇನ್ನೇನ್ ಬೇಕು? ಒಬ್ಬ ತಾಯಿಗೆ ಇಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತೀನಿ ಅಂದ್ರೆ ಅಷ್ಟೇ ನಾನು ಹೆಮ್ಮೆ ಪಡ್ತೀನಿ. 25 ವರ್ಷಗಳ ಅವರ ಒಂದು ಪ್ರಯಾಣ ನೋಡಿ. ಮಕ್ಕಳ ಯಶಸ್ವಿಗಿಂತ ಯಾವುದೇ ತಾಯಿ ಇನ್ನೇನೂ ಬಯಸಲ್ಲ, ಏನೂ ಎದುರು ನೋಡಲ್ಲ. ಬಟ್ ನಾನು ಎದುರು ನೋಡಿದ್ದಕ್ಕಿಂತ darshan ನನ್ನ ಜೊತೆಗೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ನನಗ್ ಮಾತ್ರ ಅಲ್ಲ, ಅಭಿಷೇಕನು ಒಬ್ಬ ದೊಡ್ಡಣ್ಣನಾಗಿ ಅವರು ಅಡ್ವೈಸ್ ಮಾಡ್ತಾರೆ, ಬೈತಾರೆ, ಈ ಒಳ್ಳೇದು ಕೆಟ್ಟದು ಎಲ್ಲ ಗೈಡ್ ಮಾಡ್ತಾರೆ. ಅದಕ್ಕಿಂತ ನಾನು darshan ಗೆ ಹೇಳ್ತೀನಿ, ಅಪ್ಪ ನನ್ಗೆ ಎಷ್ಟೋ ಧೈರ್ಯ ಇದೆ, ಇವತ್ತಿನ ದಿನ ಅಂಬರೀಷ್ ಅವರು ನಮ್ಮೊಂದಿಗೆ ಇಲ್ಲ, ಆದ್ರೂ ನೀನಿದ್ಯಾ, ಅಬ್ಬಿಗೆ ನೀನಿದೆಯಾ, ಇರಬೇಕು ಅಂತ ನಾನು ಹೇಳ್ತೀನಿ. ಇನ್ನೊಂದು ವಿಷಯ ನಾನು ಎಂದೆಂದಿಗೂ ಮರೆಯಲ್ಲ. ನನ್ನ ಎಲೆಕ್ಷನ್ ಟೈಮಲ್ಲಿ ನನ್ನ ಮನಸ್ಥಿತಿ ಯಾವಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನ ಹೇಳೋಕ್ ಸಾಧ್ಯನೇ ಇಲ್ಲ. ನನ್ನ ಜೊತೆಯಲ್ಲಿದ್ದವರು, ನನ್ನ ಹತ್ರ ಇರೋರ್ಗೆ ಮಾತ್ರ ಅದು ಗೊತ್ತಿತ್ತು. ಆ ಟೈಮಲ್ಲಿ ನನಗೆ ಜೊತೆಗಿದ್ದು ನನಗೆ ಸಪೋರ್ಟ್ ಆಗಿ ನಿಂತ್ಕೊಂಡು darshan ಮತ್ತೆ ಯಶ್, ನಾನು ಹೇಳಬೇಕಿಲ್ಲ ಈ ವಿಷಯನ, ಎಷ್ಟು ನನಗೆ ಧೈರ್ಯ ತುಂಬಿದ್ರು.
ಬರೀ ಬಂದು ಯಾವುದೋ ಒಂದು ದಿನ ಇಲ್ಲಿ ಬಂದು ಭಾಷಣ ಮಾಡಿ ಹೋಗಿದ್ದಲ್ಲ, 15-20 ದಿವಸಗಳು ನನ್ನ ಜೊತೆಯಲ್ಲಿದ್ದು ನನಕ್ಕಿಂತ ಅವ್ರು ಜಾಸ್ತಿ ಶ್ರಮ ಪಟ್ಟು ಆ ಬಿಸಿಲಲ್ಲಿ, ಆ ಧೂಳಲ್ಲಿ, ಆ ಜನರ ಮಧ್ಯೆ ಅವ್ರು ಕಷ್ಟಪಟ್ಟು ನನಗೋಸ್ಕರ ನಿಂತಿದ್ರು. ಆ ಪ್ರೀತಿ ಇದೆಯಲ್ಲ, ಅವರೇ ನನ್ಗೆ ಏನಾದ್ರೂ ಮಾಡ್ಬೇಕು ಅಂತ ಏನಿರ್ಲಿಲ್ಲ. ಎಷ್ಟೋ ಜನ ನೋಡಿದ್ವಿ, ಅಂಬರೀಷ್ ಅವರು ಇದ್ದಾಗ ಜೊತೆಲಿ ಎಷ್ಟೋ ಜನ ಇದ್ರು, ಅವರೆಲ್ಲ ಏನು ಜೊತೆಲಿ ಉಳ್ಕೊಂಡಿಲ್ಲ. ಆಮೇಲೆ ಜೀವನದಲ್ಲಿ ನಾವು ಸಹಾಯ ಮಾಡಿದವರೆಲ್ಲ ನಮಗ್ ಸಹಾಯ ಮಾಡ್ತಾರೆ ಅಂತ ಯಾವತ್ತೂ ಎದುರು ನೋಡಬಾರ್ದು, ನಾವು ಎದುರು ನೋಡಲ್ಲ ಅದನ್ನ. ಆದ್ರೆ ನಡೆದು ಬಂದ ದಾರಿಯನ್ನ ನಾವು ಮರೆಯಬಾರದು. ಅದು ಮನುಷ್ಯರ ಲಕ್ಷಣ, ಮನುಷ್ಯತ್ವದ ಗುಣ ಅದು. ಆ ಗುಣ darshanಲ್ಲಿದೆ, ಅದನ್ನ ನಾನು ಎಂದಿಗೂ ಮರೆಯಲ್ಲ. ಅದೇ ಆಶೀರ್ವಾದ darshanಗೆ ಇವತ್ತಿನ ದಿನ ಮಾಡಿರೋ ಒಳ್ಳೆ ಕೆಲಸಗಳು ನೋಡಿ. ರಾಜಕಾರಣ, ಅಧಿಕಾರ ಅಥವಾ ಸಿನಿಮಾ ರಂಗದಲ್ಲಿ ಯಶಸ್ವಿ ಹೆಸರು ಎಲ್ಲ ಬರುತ್ತೆ, ಅದು ಯಾವುದು ಶಾಶ್ವತ ಅಲ್ಲ. ಅಲ್ಲಿ ಇದ್ದಾಗ ನಾವು ಯಾವ ರೀತಿ ನಡ್ಕೊಂಡಿರ್ತೀವಿ, ಯಾವ ರೀತಿ ನಾವು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಈ ಒಂದು ಸಮಾರಂಭ ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಸಚ್ಚಿದಾನಂದ ಅರೇಂಜ್ ಮಾಡಿರೋದು ತುಂಬಾ ಖುಷಿ ಆಗತ್ತೆ. ಇದೇ ಶ್ರೀರಂಗಪಟ್ಟಣದಲ್ಲಿ ನಾನು ನಿಂತ್ಕೊಂಡು ಸಚಿ ಒಂದು ರಾಜಕಾರಣದ ಒಂದು ಎಂಟ್ರಿ ವೇಳೆ ನಾನು ಹೇಳಿದ್ದೆ. ಎಲ್ಲರೂ ಅವಾಗ ಕೇಳ್ತಾ ಇದ್ರು, ಕಳೆದ ವಿಧಾನಸಭಾ ಚುನಾವಣೆಯ ಒಂದು ಹೊತ್ತಲ್ಲಿ ಸಚಿನ ನಿಲ್ಲಿಸ್ತೀರಾ, ಅಭಿಷೇಕ್ನ ನಿಲ್ಲಿಸ್ತೀರಾ, ನೀವು ನಿಂತ್ಕೋತೀರಾ ಅನ್ನೋ ಮಾತು ಎಲ್ಲಾ ಕಡೆ ನಡೀತಾ ಇತ್ತು. ಮಾಧ್ಯಮಗಳಲ್ಲಂತೂ ಆವತ್ತಿಂದ ಇವತ್ತಿಗೂ ಆ ರೀತಿಯ ಒಂದು ಊಹಾಪೋಹಗಳು ನಡೀತಾನೆ ಇದೆ, ನಡೀಲಿ. ಆದ್ರೆ ನಾನು ಒಂದೇ ಮಾತನ್ನೇ ಈ ವೇದಿಕೆ ಇದೇ ಇದರಲ್ಲಿ ಹೇಳಿದ್ದೆ ನಾನು. ನನಗೆ ಕೇಳಿದ್ರೆ ಸಚಿಗೆ ಟಿಕೆಟ್ ಕೇಳ್ತೀರಾ, ಅಭಿಷೇಕ್ಗೆ ಟಿಕೆಟ್ ಕೇಳ್ತೀರಾ ಅಂತ ಕೇಳಿದ್ರೆ ನಾನು ಸಚಿಗೆ ಕೇಳ್ತೀನಿ ಅನ್ನುವಂಥ ಮಾತನ್ನ ನಾನು ಹೇಳಿದ್ದೆ. ಅದೇ ಮಾತನ್ನ ನಾನು ಉಳಿಸ್ಕೊಂಡು ಬಂದೆ ಸಚಿ ಪರವಾಗಿ. ಯಾಕೆಂದ್ರೆ ಸಚಿನು ನನ್ನ ಪರವಾಗಿ ನಿಂತಿದ್ದ ನನ್ನ ಚುನಾವಣೆಯ ಒಂದು ಹೊತ್ತಲ್ಲಿ. ಯಾವ